ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಆರಂಭವಾಗಿದೆ. ಹೊಸ ವರ್ಷವನ್ನ ಅದ್ದೂರಿಯಿಂದ ಬರಮಾಡಿಕೊಳ್ಳಿಕ್ಕೆ ಈಗಾಗಲೇ ಸಿಲಿಕಾನ್ ಜನರು ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಹೊಸ ವರ್ಷವನ್ನ Party ಮೋಜು ಮಸ್ತುಗಳ ಜೊತೆಗೆ ಈಗಾಗಲೇ ಬರ ಮಾಡ್ಕೊಳ್ಳಿಕ್ಕೆ ಪಬ್ ಮತ್ತೆ ಬಾರ್ ಮಾಲೀಕರು ಕೂಡ ಈಗಾಗಲೇ ಅದ್ದೂರಿಯ ತಯಾರಿನ ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ನಾನು ಬ್ರಿಗೇಡ್ ರೋಡ್ನಲ್ಲಿರ್ತಕ್ಕಂತಹ ನೋ ಲಿಮಿಟ್ಸ್ ಪಬ್ನಲ್ಲಿದ್ದೀನಿ. ಸೊ ಈ ಒಂದು ಪಬ್ನಲ್ಲೂ ಕೂಡ ಈಗಾಗಲೇ ಬೆಳಗ್ಗಿಂದಲೂ ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇದೆ. ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಜಗಮಗಿಸುವಂತಹ ಲೈಟಿಂಗ್ಸ್ ಮೂಲಕ ಈ ಒಂದು ಪಬ್ ಕಂಗೊಳಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ಕಲರ್ಫುಲ್ ಆಗಿ ಲೈಟಿಂಗ್ಸ್ ಇಂದ ಈಗಾಗಲೇ ಡೆಕೋರೇಷನ್ಸ್ ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬರೋದ್ರಿಂದ ಎಲ್ಲಿಯೂ ಕೂಡ ಒಂದು ಸ್ವಲ್ಪ ಸಮಸ್ಯೆಗಳಾಗಬಾರ್ದು, ಮತ್ತೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬರೋದ್ರಿಂದ ಸಿಬ್ಬಂದಿಗಳನ್ನ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಈಗಾಗಲೇ ನಿಯೋಜನೆ ಕೂಡ ಮಾಡಿದ್ದಾರೆ. ಅಲ್ಲಲ್ಲಿ ಸೀಟ್ ವ್ಯವಸ್ಥೆಗಳನ್ನಾಗಿರ್ಬೋದು, ಸೊ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನ ಕೂಡ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂತಹ ಗೈಡ್ಲೈನ್ಸ್ ಏನಿದೆ, ಹಾಗೆ BBMP ಕೊಟ್ಟಿರ್ತಕ್ಕಂತಹ ಒಂದಷ್ಟು ಗೈಡ್ಲೈನ್ಸ್ ಏನಿದೆ, ಆ ಗೈಡ್ಲೈನ್ಸ್ಗಳನ್ನ ಚಾಚೂ ತಪ್ಪದೆ ಪಾಲಿಸೋಕೆ ಏನೆಲ್ಲ ಬೇಕು ಸಿದ್ಧತೆಗಳು ಇವೆಲ್ಲ ಕೂಡ ಈಗಾಗಲೇ ಪಬ್ನ ಮಾಲೀಕರು ಕೂಡ ಈಗಾಗಲೇ ಮಾಡ್ಕೊಳ್ತಾ ಇದ್ದಾರೆ. ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡ್ಕೊಳ್ಳಿಕ್ಕೆ, ಅಂದ್ರೆ ಈಗಾಗಲೇ ಕೋವಿಡ್ ಕೂಡ ಜಾಸ್ತಿ ಆಗ್ತಾ ಇರೋದ್ರ ಒಂದಷ್ಟು ಭಯ ಕೂಡ ಇದೆ. ಸೊ ಹೀಗಾಗಿ ಈಗ BBMP ಕೊಟ್ಟಿರ್ತಕ್ಕಂತಹ ರೂಲ್ಸ್ ರೆಗ್ಯುಲೇಷನ್ಸ್ ಮತ್ತೆ ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂತಹ ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಫಾಲೋ ಮಾಡೋದಕ್ಕೂ ಕೂಡ ಈಗಾಗಲೇ ಪಬ್ನ ಮಾಲೀಕರು ಕೂಡ ಈಗಾಗಲೇ ತಯಾರಾಗಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ನಾವಿರ್ತಕ್ಕಂಥದ್ದು ಎಂಥದ್ದು ಇದು ನೋ ಲಿಮಿಟ್ಸ್ ಪಬ್ ಇದು. ಸೊ ಈ ಒಂದು ಪಬ್ನಲ್ಲಿ ಪ್ರತಿ ವರ್ಷವೂ ಕೂಡ ತುಂಬಾ ಅದ್ಧೂರಿಯಿಂದ ಹೊಸ ವರ್ಷವನ್ನ ಬರಮಾಡ್ಕೊಳ್ಳಾಗತ್ತೆ. ತುಂಬಾ ಅದ್ಧೂರಿಯಾಗಿ Party ಮೋಜು ಮಸ್ತಿಗಳು ಕೂಡ ಇಲ್ಲಿ ನಡೆಯುತ್ತೆ. DJ ಸಾಂಗ್ಗಳನ್ನ ಕೂಡ ಮಾಡಲಾಗಿರುತ್ತೆ. ಸೊ ಈ ಒಂದು ಲೈಟಿಂಗ್ಸ್ನಿಂದಲೇ ಒಂದು ರೀತಿಗೆ ಯಾವಾಗಲೂ ಕೂಡ ಕಂಗೊಳಿಸ್ತಾ ಇರುತ್ತೆ. ಸೊ ಈ ವರ್ಷವೂ ಕೂಡ ಅದೇ ರೀತಿಯಾಗಿ ಅದ್ಧೂರಿಯಿಂದ ರೆಡಿ ಕೂಡ ಮಾಡಿದ್ದಾರೆ. ಈಗಾಗಲೇ ಬಫೆ ಸಿಸ್ಟಮ್ ಅನ್ನ ಮಾಡಿದ್ದಾರೆ. ಎಲ್ಲಿಯೂ ಕೂಡ ಕಿಂಚಿತ್ತು ಸಮಸ್ಯೆಗಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಈಗ ಸದ್ಯ ಸಂಜೆ 7 ಗಂಟೆ ಸುಮಾರಿಗೆ ಈ ಒಂದು ಪಬ್ಗೆ ಸಾಕಷ್ಟು ಜನ ಕೂಡ ಬರ್ತಾರೆ. 7 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೂ ಕೂಡ ಇಲ್ಲಿ Party ಮೋಜು ಮಸ್ತಿಗಳನ್ನ ಮಾಡೋದಕ್ಕೆ ಅವಕಾಶ ಇರುತ್ತೆ. 1 ಗಂಟೆ ನಂತರ ಸಂಪೂರ್ಣವಾಗಿ ಕ್ಲೋಸ್ ಕೂಡ ಮಾಡಲಾಗತ್ತೆ. ಈಗಾಗಲೇ ಅಂದ್ರೆ ಚಿಕ್ಕ ಮಕ್ಕಳಿಗೆ ಈ ಒಂದು ಪಬ್ಗೆ ಅವಕಾಶವನ್ನ ಕೊಟ್ಟಿಲ್ಲ. ಈಗ ಕೇವಲ ಅಂದ್ರೆ 20 ವರ್ಷದ ಮೇಲೆ ನಂತರದ ಬಂದಂತವರಿಗೆ ಈ ಒಂದು ಪಬ್ಗೆ ಬರೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗುತ್ತೆ. ಮತ್ತೆ ಕಪಲ್ಸ್ಗಳಿಗೂ ಕೂಡ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಕೂಡ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು. ಈಗಾಗಲೇ ಪಬ್ಗೆ ಬರುವಂಥವರಿಗೆ ಅವರಿಗೆ ಬೇಕಾದಂತಹ ಬ್ರ್ಯಾಂಡ್ಸ್ಗಳೇನಿರುತ್ತೆ ಆ ಒಂದು ಬ್ರ್ಯಾಂಡ್ಸ್ಗಳನ್ನ ಕೂಡ ಈಗಾಗಲೇ ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನೇನು ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಆರಂಭ ಆಗ್ತಾ ಇದೆ. 7 ಗಂಟೆಯ ಸುಮಾರಿಗೆ ಬ್ರಿಗೇಡ್ ರೋಡ್ನಲ್ಲಿ ಸಾಕಷ್ಟು ಜನ ಕೂಡ ಬರ್ತಾರೆ. ಅದೇ ಸಂದರ್ಭದಲ್ಲಿ ಈ ಒಂದು ಪಬ್ಗಳಿಗೂ ಕೂಡ ಸಾಕಷ್ಟು ಜನ ಕೂಡ ಬರ್ತಾರೆ. ಹಾಗೆ ಪಬ್ನ ಮಾಲೀಕರು ಕೂಡ ಒಂದಷ್ಟು ಆದಾಯದ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಪ್ರತಿ ವರ್ಷ ಅಂದ್ರೆ ಕಳೆದ 3 ವರ್ಷದಲ್ಲಿ ಕೋವಿಡ್ ಇದ್ದಾಗಿನಿಂದಲೂ ಕೂಡ ಅಷ್ಟೊಂದು ವ್ಯಾಪಾರ ವಹಿವಾಟುಗಳು ಆಗಿರ್ಬೋದು, ಹಾಗೆ ಜನರು ಕೂಡ ಬಂದಿರಲಿಲ್ಲ. ಬಟ್ ಈ ವರ್ಷ ಕೋವಿಡ್ ಇದೆ ಅನ್ನುವಂತಹ ಭಯ ಇದೆ, ಆದ್ರೆ ತುಂಬಾ ಆತಂಕ ಪಡುವಂತಹ ಏನು ಆ ಥರದ ಒಂದು ಸಿಚುವೇಶನ್ಸ್ಗಳು ಏನು ಕ್ರಿಯೇಟ್ ಆಗಿಲ್ಲ. ಸೊ ಹೀಗಾಗಿ ಈ ವರ್ಷ ತುಂಬಾ ಅದ್ದೂರಿಯಾಗಿ ಈ ಒಂದು ಹೊಸ ವರ್ಷವನ್ನ ಬರಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡ ಮಟ್ಟದ ಪಾರ್ಟಿಗಳನ್ನ ಅರೇಂಜ್ ಮಾಡಿದ್ದಾರೆ. ಹಾಗೆ ಸಾಕಷ್ಟು ಜನ ಕೂಡ ಬರುವಂತಹ ನಿರೀಕ್ಷೆಗಳಿದೆ. ಇವತ್ತು 7 ಗಂಟೆ ಸುಮಾರಿಗೆ ಈ ಒಂದು ಪಬ್ಗಳೆಲ್ಲವೂ ಕೂಡ ಹೌಸ್ಫುಲ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂತಹ ಗೈಡ್ಲೈನ್ಸ್ ಏನಿರುತ್ತೆ, ಹಾಗೆ BBMP ಕೊಟ್ಟಿರ್ತಕ್ಕಂತಹ ಗೈಡ್ಲೈನ್ಸ್ ಏನಿರುತ್ತೆ, ಸೊ ಅವುಗಳನ್ನ ಕೂಡ ಕಡ್ಡಾಯವಾಗಿ ಚಾಚು ತಪ್ಪದೆ ಅವುಗಳನ್ನ ಮಿಸ್ ಮಾಡದಾಗೆ ನಾವು ಕೂಡ ಪಾಲಿಸ್ತೀವಿ ಅನ್ನೋ ಕುರಿತಾಗೂ ಕೂಡ ಪಬ್ನ ಸಿಬ್ಬಂದಿಗಳು ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳಾಗಿದ್ದು 7 ಗಂಟೆಯ ಸುಮಾರಿಗೆ ಈ ಒಂದು ಪಬ್ನಲ್ಲಿ ಸಾಕಷ್ಟು ಜನ ಕೂಡ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಕ್ಯಾಮರಾ ಪರ್ಸನ್ ವಾಲಿ ಜೊತೆ ಪೂರ್ಣಿಮಾ, TV9 Bengaluru.